Hi hello friends, ANU ADUGEMANE ಸ್ವಾಗತ. ಇವತ್ತು ಮೂಲಂಗಿ ಮೊಸರು ಚಟ್ನಿ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಎರಡು ಮೂಲಂಗಿ ತೊಗೊಂಡೇನಿ ರೀ. ಇದು ತಪ್ಪಲ ಏನು ಬ್ಯಾಡ್ರಿ, ಇದು ಪಚಡಿ ಮಾಡ್ಕೋಬೋದು. ಈಗ ನಾ ಬರೀ ಇದು ಹಿಂದಲ್ದು ಮೂಲಂಗಿದು ಹಿಂದಲ್ದಷ್ಟೇ ತೊಗೊಳತ್ತೀನಿ. ಇದು ಹಿಂಗೆ ಒಂದು ಬಟ್ಲ ಮೊಸರು ತೊಗೊಂಡಿನಿ, ಒಂದು ನಾಲ್ಕು ಬೆಳ್ಳುಳ್ಳಿ, ಇದು ಹಸಿ ಶುಂಠಿ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಇದು ಕೊತ್ತಂಬರಿ. ಇದು ಸಣ್ಣದು ಇರ್ತೈತಲ್ರಿ, ಅಲ್ಲೇ ಹೆರಿಸ್ಕೋಬೇಕ್ರಿ, ಅಂದ್ರೆ ನೈಸಾಗಿ ಬರ್ತೈತಿ. ಇಷ್ಟಾಗೈತೆ ನೋಡ್ರಿ, ಹೆರಿಸ್ಕೊಂಡಿನಿ. ಈಗ ಇದು ಒಂದು ಬೌಲ್ ಒಳಗೆ ಹಾಕೋಬೇಕ್ರಿ. ಇದು ಬೆಳ್ಳುಳ್ಳಿ ಎಲ್ಲ ಏನೈತಿ ಜೀರಿಗೆ ಇವನ್ನ ಕುಟ್ಕೋಬೇಕ್ರಿ. ಒಂದು ಮೂರು ಹಸಿ ಮೆಣಸಿನ್ಕಾಯಿ ಇವನ್ನ ಹುರಿದು ಬಿಸಿ ಮಾಡಿ ತೊಗೊಂಡೇನಿ ರೀ. ಸ್ವಲ್ಪ ಪೌಡರ್ ಪೌಡರ್ ಕುಟ್ಕೊಂಡ್ಬಿಡ್ಬೇಕ್ರಿ ಇದನ್ನು. ಈ ಥರ ಆಗೈತೆ ನೋಡ್ರಿ. ಈ ಮೂಲಂಗಿ ಏನು ಎಲ್ಲ ರೆಡಿ ಮಾಡ್ಕೊಂಡ್ರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಇದು ಹಸಿದ ತಿನ್ಬೇಕ್ರಿ, ಡೈಜೆಷನ್ಗೆ ಭಾಳ ಒಳ್ಳೇದ್ರಿ ಇದು. ಈಗ ಮೊಸರು ಹಾಕೊಂಬಿಡೋಣ್ರಿ. ಈಗ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಈಗ ಒಂದು ಒಗ್ಗರಣೆ ಹಾಕ್ಬಿಡೋಣ್ರಿ, ರೆಡಿ ಆಗ್ತೈತಿ. ಈ ಒಣ ಮೆಣಸಿನ್ಕಾಯಿ ಒಂದು ತೊಗೊಂಡು ಒಂದು ಮೂರು ಪೀಸ್ ಕಟ್ ಮಾಡ್ಕೊಂಡೀನಿ ರೀ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ ರೀ. ಸ್ವಲ್ಪ ಸಾಸಿವೆ ಹಾಕ್ಕೊಳತ್ತೀನಿ ರೀ. ಸ್ವಲ್ಪ ಒಂದು ಅರ್ಧ ಸ್ಪೂನ್ ಜೀರಿಗೆ ರೀ, ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಒಣ ಮೆಣಸಿನ್ಕಾಯಿ ಒಂದು ಮೂರು ಹಾಕ್ಕೊಂಡೀನಿ ರೀ. ಸ್ವಲ್ಪ ಕರಿಬೇವು ಹಾಕ್ಕೊಂಬಿಡೋಣ. ಒಂದು ಅರ್ಧ ಸ್ಪೂನ್ ಹಿಂಗೆ ಹಾಕ್ಕೊಳತ್ತೀನಿ ರೀ. ಇದೇನು ಕುಟ್ಟಿಟ್ಕೊಂಡಿವ್ರಿ ಇದ್ರೊಳಗೆ ಹಾಕ್ಕೋಬೇಕ್ರಿ. ಒಂದು ನಿಮಿಷ ಇದು ಫ್ರೈ ಆದ್ರೆ ಸಾಕು ರೀ. ಇದು ಒಗ್ಗರಣೆ ರೆಡಿ ಆಯ್ತು ನೋಡ್ರಿ. ಈಗ ಅದ್ರ ಮೇಲೆ ಹಾಕ್ಕೊಂಬಿಡೋಣ್ರಿ. ಒಂದ್ಸಲ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ನಿಮ್ಗೆ ಗಟ್ಟಿ ಬೇಡ ಅಂದ್ರೆ ಸ್ವಲ್ಪ ನೀರು ಹಾಕಿ ಮಾಡ್ಬೋದು ರೀ, ತೆಳು ಆಗ್ತೈತಿ. ಸ್ವಲ್ಪ ನೀರು ಹಾಕ್ಕೊಳತ್ತೀನಿ ರೀ. ನೋಡಿರಿ, ಕರೆಕ್ಟ್ ಆಯ್ತು ಈ ಥರ. ಈಗ ಒಂದು ಕೊತ್ತಂಬರಿ ಹಾಕಿಬಿಟ್ರೆ ರೆಡಿ ಆಯ್ತು ನೋಡ್ರಿ ಮೂಲಂಗಿ ಮೊಸರು ಚಟ್ನಿ. ಕೊತ್ತಂಬರಿ ಹಾಕಿರಿ. ಬಿಸಿಲು ಇರೋದ್ರಿಂದ ಈ ಮೂಲಂಗಿ ಈ ಥರ ಮಾಡ್ಕೊಂಡು ತಿನ್ನಿರಿ, ತಂಪುನ ಆಗ್ತೈತಿ, ಹೆಲ್ತಿಗೆ ಒಳ್ಳೇದು. ಮೂಲಂಗಿ ಮೊಸರು ಚಟ್ನಿ ರೆಡಿ ಆಗೈತೆ ನೋಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಲ ಮಾಡಿ ನೋಡಿರಿ.